ಮಾಹಿತಿ ಬಯಸಿ ಅರ್ಜಿ ಹಾಕಿದ ಅರ್ಜಿದಾರರಿಗೆ 10 ವರ್ಷಗಳ ನಂತರ ವಿಚಾರಣೆಗೆ ಹಾಜರಾಗತಕ್ಕದ್ದು ಎಂದು ಕರ್ನಾಟಕ ಮಾಹಿತಿ ಆಯೋಗ ಕಲಬುರಗಿ ಪೀಠದಿಂದ ತಿಳುವಳಿಕೆ ಪತ್ರ ಕಳುಹಿಸಿರುವುದಾಗಿ ಸಮಾಜ ಸೇವಕ ಅಳ್ಳಪ್ಪ ಅಮ್ರಾಪುರ್ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಬುಧವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದಿನಾಂಕ 23-1-2015ರಂದು ಆರ್ಟಿಐ ಅಡಿಯಲ್ಲಿ ದೇವದುರ್ಗ ತಹಸೀಲ್ದಾರರ ಕಚೇರಿಗೆ ಅರ್ಜಿ ಹಾಕಿ ದೇವದುರ್ಗ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಜಮೀನುಗಳ ಮಾಹಿತಿಗಳ ವಿವರ ಕೇಳಲಾಗಿತ್ತು. ಅವರಿಂದ ಯಾವುದೇ ಉತ್ತರಗಳು ಬರಲಿಲ್ಲ. ಹಾಗಾಗಿ ಮೊದಲನೆಯ ಮೇಲ್ನಿಯಮ ಸಹಾಯಕ ಆಯುಕ್ತರಿಗೆ ಸಲ್ಲಿಸಿ ಮಾಹಿತಿ ಕೇಳಲಾಗಿತ್ತು. ಅವರಿಂದಲೂ ಉತ್ತರ ಬರಲಿಲ್ಲ. ದ್ವಿತೀಯ ಮೇಲ್ನಿಯಮವನ್ನು ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರು ಇವರಿಗೆ ಸಲ್ಲಿಸಲಾಗಿತ್ತು. ಈಗ ತಿಳುವಳಿಕೆ ನೋಟಿಸ್ ಬಂದಿದೆ. ನನ್ನ 11 ವರ್ಷಗಳ ವನವಾಸ ಮುಗಿದಿದೆ ಎಂದು ವ್ಯಂಗ್ಯವಾಗಿದರು. ಕರ್ನಾಟಕ ಮಾಹಿತಿ ಆಯೋಗದ ಕಾರ್ಯವೈಖರಿ ವಿರುದ್ಧ ಅವರು ಅಸಮಾಧಾನ ಹೊರಹಾಕಿದರು.
ಇವತ್ತ ಕರ್ನಾಟಕ ಮಾಹಿತಿ ಆಯೋಗ ಜೀವಂತ ಆದ ಅಥವಾ ಇಲ್ಲ ಸರ್? ಹಿಂದಕ ಮಹಾಭಾರತದಲ್ಲಿ ಪಾಂಡವರು 11 ವರ್ಷ ವನವಾಸ ಮಾಡಿದ್ರು ತಮ್ಮ ರಾಜ್ಯ ಪಡೆಯಕ. ನಾನು RTIಯಲ್ಲಿ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿ 11 ವರ್ಷದ ನಂತರ ವಿಚಾರಣೆ ಆಕೈತೆ. ನೋಡ್ರಿ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಾವ ರೀತಿ ಅದ, ಇದು ಜನರಿಗೆ ತಿಳಿಬೇಕು, ಪ್ರತಿಯೊಬ್ಬರಿಗೆ ತಿಳಿಬೇಕು
ಹೊಸ ಅಧ್ಯಕ್ಷ ನೇಮಕ ಆಗ್ಯಾರ. ಈಗ ನೋಡಿ, ಜಲ್ದಿ ಬಂದದ ಅನ್ಕೋಬೇಕು ಈಗ. ಯಾಕಂತ ಕೇಳ್ರಿ, ನಮ್ಮ ರಾಯಚೂರವ್ರು ಆಗಿರಲ್ಲ ಅವ್ರ ತಾಲೂಕ್ನವ್ರು ಇನ್ನ ನಮ್ಮ ಮನಸ್ಸು.
ಸರ್. ಇದು ಸರ್ ಕಲಬುರಗಿ ಪೀಠ ಈಗ ಆಗ್ಯದ. ನಾನು ಬಯಸಿದ್ದು ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರು 23-1-2015ಕ್ಕ ಹಿಂದಕ್ಕ ಪಾಂಡವರು ವನವಾಸ ಮಾಡಿದ್ರು. ಅವರು ತಮ್ಮ ಸ್ವಂತ ತಂದೆ ಗಳಿಸಿದ ಆಸ್ತಿ ಸಲುವಾಗಿ ಹೋರಾಟ ಮಾಡಿ ಯುದ್ಧ ಮಾಡಿದ್ರು.
ವನವಾಸ ಮಾಡ್ರಿ.
ನಾನು ಮಾಹಿತಿ ಹಕ್ಕಿನಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಹಿತಿ ಉತ್ತರ ಕೊಡ್ರಪ್ಪ ಯಪ್ಪ ಅಂತ ಕೇಳಕ್ ನಾನು 11 ವರ್ಷ ಕಾಯ್ಬೇಕಾ? ಏನಿದು ನಮ್ಮ ದೇಶದ ಕಾನೂನುಗಳು ಯಾವ ರೀತಿ ಆಗ್ಯಾವ? ಕಾಗದದಾಗ ಅಷ್ಟೇ ಆಗುವಂತ ಕಾನೂನುಗಳು ಕಾರ್ಯರೂಪದಾಗಿಲ್ಲ. ಇವತ್ತು ಕರ್ನಾಟಕ ಮಾಹಿತಿಯನ್ನು ಯಾರು ಬಲಪಡಿಸ್ಬೇಕು? ರಾಜ್ಯ ಸರ್ಕಾರ ಬಲಪಡಿಸ್ಬೇಕು, ಕೇಂದ್ರ ಸರ್ಕಾರ ಪಡಿಸ್ಬೇಕು. ನಾನೇನು ಇವ್ರ ವೈಯಕ್ತಿಕ ಆಸ್ತಿಗಳನ್ನು ಕೇಳಿಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ಕೇಳಿನಿ, ಸರ್ಕಾರ ಜಮೀನನ್ನು ಕೇಳಿನಿ. ಈ ಮಾಹಿತಿ ಕೊಡಿಸ್ಬೇಕು. ಈ ಮಾಹಿತಿ ಆಯೋಗ ಬಟ್ಟೆ ಹೋಗಾದಂಗ ಐತೆ. ಒಂದು ಲೋಕಾಯುಕ್ತ ಆಗ್ಲಿ, ಒಂದು ಮಾಹಿತಿ ಆಯೋಗ ಹೋಗ್ಲಿ, ಬಡವರಿಗೆ ಅವ್ರ ಕಣ್ಣಿದ್ದಂಗ. ಇವು ಕಣ್ಣ ಹೋಗ್ಬಿಟ್ಟ. ಹಿಂದಕ ಧೃತರಾಷ್ಟ್ರ ಇದ್ದ ಸರ್, ಕಣ್ಣು ಕಾಣದೆ ರಾಜ್ಯಾಡಳಿತ ಮಾಡಿದ. ಇವಕ್ಕೆ ಕಣ್ಣು ಕೊಟ್ಟು ಗೌರ್ಮೆಂಟ್ ಸ್ಯಾಲ್ರಿ ಕೊಡ್ತದ, ಎಲ್ಲ ಇನ್ಕ್ರಿಮೆಂಟ್ ಕೊಟ್ಟರು ಕೆಲಸ ಮಾಡಲ್ಲ. ಇಂಥವುಗಳನ್ನ ಯಾಕೆ ಬಿಡ್ಬೇಕು? ಇಲ್ಲ ತೆಗೆದು ಬಿಡ್ಬೇಕು. ನಾವು ನಮ್ಮಲ್ದಾಗ ನಾವು ಬಿಟ್ಕೊಂಡು ತಿಂತೀವಿ. ಈ ಮಾಹಿತಿ ಆಯೋಗದಿಂದ ಹೋಗಿ ಲೋಕಾಯುಕ್ತದಿಂದ ಹೋಗಿ ನಮ್ಮ ಆಸ್ತಿಗಳ ಪರಿಸ್ಥಿತಿ ಬಂದದ ಸರ್. 11 ವರ್ಷದಾಗ ಯಾವ ನನಗೆ ನೋಡಿಲ್ಲ ಸರ್ ಜಗತ್ತಿನಲ್ಲಿ, ಕರ್ನಾಟಕ ಇತಿಹಾಸದಲ್ಲಿ ಇವು ನಾನು ಎರಡನೇ ಸಲ ಮೊನ್ನೆ ಒಂದು ಮಾಡೀನಿ, ಮತ್ತಿದ್ದೆ 11 11 ವರ್ಷ ಇವ್ರು ಏನು ಮಾಡ್ತಾರೆ?
ಪುಣ್ಯ ಸರ್ ಈಗ.
ಸರ್, ಒಂದು ಮಾತು, ಒಬ್ಬ ಎಮ್ಮೆ ಕಾಯುವವ, ಕುರಿ ಕಾಯುವವ ದನ ಹೊಡ್ಕೊಂಡು ಬರ್ತಾನ, ಎಮ್ಮೆ ಕುರಿಗಳು ಹೊಡ್ಕೊಂಡು ಬರ್ತಾನ. ಒಂದು ಕಡಿಮೆ ಆದ್ರೂ ಲೆಕ್ಕ ತಪ್ಪಿದ್ರೆ ನಾವು ಹುಷಾರಿ ಮಾಡ್ತಾನ. ಇವರು ಸರ್ಕಾರಿ ಅಧಿಕಾರಿಗಳು ಸರ್ಕಾರಿ ಸ್ಯಾಲ್ರಿ ತಗೊಂಡು 11 ವರ್ಷ ಆದ್ಮೇಲೆ ಇದು ವಿಚಾರಣೆ ಕರೀತಾರೆ ಅಂದ್ರೆ ಅವ್ರಿಗಿಂತ ಅದ. 2015ಕ್ಕ RTI ಅಡಿಯಲ್ಲಿ ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರಿಗೆ ಇವರಿಗೆ ಒಂದು ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿ ತರಿಸಿದಾಗ ಅವರು ಉತ್ತರ ಕೊಡಲಿಲ್ಲ. ಮೊದಲನೇ ಮೇಲ್ಮನವಿಯನ್ನ ಅಸಿಸ್ಟೆಂಟ್ ಕಮಿಷನರ್ ರಾಯಚೂರು ಇವರಿಗೆ ಮೊದಲನೇ ಮೇಲ್ಮನವಿ ಸಲ್ಲಿಸಿದ, ಅವರು ನನಗೆ ಉತ್ತರ ಕೊಡಲಿಲ್ಲ. ಆ ನಂತರ ನಾ ಕರ್ನಾಟಕ ಮಾಹಿತಿ ಆಯೋಗಕ್ಕೆ ದ್ವಿತೀಯ ಮೇಲ್ಮನವಿ ಕಳಿಸಿದೆ 2015ರಲ್ಲಿ. ಆದರೆ ಇವತ್ತ ಕರ್ನಾಟಕ ಮಾಹಿತಿ ಆಯೋಗ ಬೆಂಗಳೂರಿನಿಂದ ಕರ್ನಾಟಕ ಮಾಹಿತಿ ಆಯೋಗ ಕಲಬುರಗಿ ಪೀಠದಿಂದ ನಾಳೆ 11-12-2025 ಹಾಜರಾಗಂತ ಹೇಳ್ತಾರೆ ಸರ್. ಮಾಹಿತಿ ಕೊಟ್ಟು 11 ವರ್ಷ ಆದ ನಂತರ ಇವತ್ತ ಮಾಹಿತಿ ಆಯೋಗದಿಂದ ನನಗೊಂದು.